ನಮಸ್ಕಾರ ಸ್ನೇಹಿತರೆ, ನನ್ನ ಆ, ಕೊನೆಯ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತ್ರೀ ಇಯರ್ಸ್ ಎಲ್ ಎಲ್ ಬಿಗೆ ನಾನು ಹೇಗೆ ಪ್ರಿಪೇರ್ ಆದೆ, ಹೇಗೆ ಒಂದು ಜರ್ನಿ ಸ್ಟಾರ್ಟ್ ಆಯಿತು ಅಂತ ಬಗ್ಗೆ ಹೇಳಿದ್ದೆ. ಈಗ ಆಲ್ರೆಡಿ ನಾನು ಪಿ ಎಲ್ ಎಲ್ ಬಿಗೆ ಜಾಯ್ನ್ ಆಗೋದ್ರಿಂದ ಈ ರಿಜಿಸ್ಟ್ರೇಷನ್ ಪ್ರೋಸೆಸ್ ಹೇಗಿರ್ತದೆ ಅಂತೇಳ್ಬಿಟ್ಟು ನಾನು ನಿಮಗೆ ಹೇಳ್ತೇನೆ ಈ ವಿಡಿಯೋದಲ್ಲಿ. ಸೊ ಈ ಕಾಲೇಜ್ ಜಾಯ್ನ್ ಆಗೋಕ್ಕಿಂತ ಮುಂಚೆ, Havnur College of Law join ಆಗೋಕ್ಕಿಂತ ಮುಂಚೆ ನಾನು ಹಲವಾರು ಬೇರೆ ಬೇರೆ ಕಾಲೇಜುಗಳು ವಿಸಿಟ್ ಮಾಡಿದೆ. ಇದೊಂದು ತುಂಬ ಇಂಪಾರ್ಟೆಂಟ್. ಯಾಕಂತೇಳಿ ನಿಮಗೆ ಕಾಲೇಜ್ ಬಗ್ಗೆ ತಿಳಿತದೆ, ಕಾಲೇಜ್ ಎನ್ವೈರ್ನ್ಮೆಂಟ್ ಬಗ್ಗೆ ತಿಳಿತದೆ, ಅಲ್ಲಿ ಟೀಚರ್ಸ್ ಬಗ್ಗೆ ತಿಳಿತದೆ, ಫ್ಯಾಕಲ್ಟಿ ಬಗ್ಗೆ ತಿಳಿತದೆ ಮತ್ತು ಫೀಸ್ ಬಗ್ಗೆ ತಿಳಿತದೆ. ಸೊ ಇಂಪಾರ್ಟೆಂಟಾಗಿ ಇವು ಮೂರು ನಾಲ್ಕು ವಿಷಯಗಳು ನೀವು ತಿಳ್ಕೊಳ್ಳೇಬೇಕು ಮೊದಲು ಜಾಯ್ನ್ ಆಗೋಕ್ಕಿಂತ ಮುಂಚೆ. ಸೊ ನಾನು ಹಲವು ಕಾಲೇಜ್ಗಳನ್ನ, ಬೆಂಗಳೂರಲ್ಲಿ ಹಲವಾರು ಕಾಲೇಜ್ಗಳಿದ್ದಾವೆ. ಸೊ ಹಲವಾರು ಕಾಲೇಜ್ಗಳನ್ನ ವಿಸಿಟ್ ಮಾಡಿದ್ದೆ. ಸೊ ವಿಸಿಟ್ ಮಾಡಿದಾಗ ಕೆಲವು ಕಾಲೇಜ್ ಚೆನ್ನಾಗಿತ್ತು, ದೊಡ್ಡದಾಗಿ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದೆ. ಕೆಲವು ಚಿಕ್ಕ ಕಾಲೇಜಾಗಿದೆ, ಕೆಲವು ಗೌರ್ಮೆಂಟ್ ಕಾಲೇಜ್ ಥರ ಇದೆ. ಬಟ್ ಅದೆಲ್ಲ ಮ್ಯಾಟ್ರ್ ಇಲ್ಲ, ನೀವು ಓದಿ ಮಾಡಬೇಕಾಗುತ್ತೆ. ಎಲ್ಲೇ ಹೋದ್ರೂ it's depend upon you. ನೀವು ಹೇಗೆ ಓದಿ ಇದು ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹೇಗೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಹೇಗಿತ್ತು ಅಂತ ಹೇಳಿದ್ರೆ, ಫಸ್ಟು ನಾನು ಕಾಲೇಜ್ಗೆ ವಿಸಿಟ್ ಮಾಡಿದೆ. ಸೊ ವಿಸಿಟ್ ಮಾಡಿದಾಗ ಕೇಳಿದೆ, ಈ ಥರ ಸೀಟ್ಸ್ ಇದೆಯಾ ಅಂತ. ಫಸ್ಟ್ ಸಿ ಕಾಲೇಜಲ್ಲಿ ಕೇಳಿದಾಗ ನಾನೇನು ಮಾಡಿದೆ, ಅಲ್ಲಿ ಒಂದು ಲಕ್ಷದ ಮೇಲೆ ಫೀಸ್ ಹೇಳಿದರು. ಬಟ್ ಅಲ್ಲಿ ದುಡ್ಡು ಕೊಡೋಕ್ಕೆ ಅಷ್ಟೊಂದು ದುಡ್ಡಿದ್ದಿಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಜಾಯ್ನ್ ಆಗಿರಲಿಲ್ಲ. ಆಮೇಲೆ ಮತ್ತೆ ಸರ್ ಅರೇಂಜ್ ಮಾಡಿ ಕೊಡೋಣ ಅಂತ ಹೋದೆ, ಬಟ್ ಅಷ್ಟರೊಳಗಡೆ ಅಲ್ಲಿ ಸೀಟ್ಸ್ ಖಾಲಿ ಆಗಿತ್ತು. ಸೊ ಮ್ಯಾಕ್ಸಿಮಮ್ ಒಂದು ಕಾಲೇಜಲ್ಲಿ ಅರವತ್ತು ಸೀಟ್ಸ್ ಇರ್ತದೆ. So first come first serve ಬೇಸಿಸಲ್ಲಿ ಅವರು ನಿಮಗೆ ಸರ್ವ್ ಮಾಡ್ತಾರೆ. ಸೊ ನಾನು ಮತ್ತು Havnur College of Law ಬಂದಾಗ ಆಲ್ರೆಡಿ ಇನ್ನೊಂದು ಹತ್ತು ಸೀಟ್ಸ್ ಅಷ್ಟೇ ಇತ್ತು. ಬಟ್ ತುಂಬ ಫಾಸ್ಟಾಗಿ ಫಿಲ್ ಔಟ್ ಆಗ್ತಾಯಿತ್ತು. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ರಿಜಿಸ್ಟ್ರೇಷನ್ ಆಗೋಗಿತ್ತು ಅನಿಸುತ್ತೆ. ಈ ಕಾಲೇಜಲ್ಲಿ ಏನಾಗಿತ್ತು, ಲಾಸ್ಟಲ್ಲಿ ಈ ಕಾಲೇಜೆಲ್ಲ ಸ್ವಲ್ಪ ಮೂಲೆಯಲ್ಲಿತ್ತು ಈ ಕಾಲೇಜು. ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಲಾಸ್ಟ್ ಮೂಮೆಂಟ್ವರೆಗೂ ಅಷ್ಟೊಂದು ರಿಜಿಸ್ಟ್ರೇಷನ್ ಇದ್ದಿಲ್ಲ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲೂ ಸಿಗ್ದಿರೋದ್ರಿಂದ ಎಲ್ಲ ಸ್ಟೂಡೆಂಟ್ಸ್ ಇಲ್ಲಿಗೆ ಬಂದು ರಿಜಿಸ್ಟ್ರೇಷನ್ ತೊಗೋತಾಯಿದ್ರು. ಸೊ ನಾನು ಹಾಗೆ ನಮ್ಮ ಮನೆ ಹತ್ರನೇ ಇತ್ತು ಈ ಕಾಲೇಜು. ಅದಕ್ಕೋಸ್ಕರ ನಾವು ರಿಜಿಸ್ಟ್ರೇಷನ್ಗೆ ಹೋದರೆ ಅವ್ರು ತಕ್ಷಣ ಹೇಳಿದ್ರು, ಹೌದು ಸೀಟ್ಸ್ ಕಮ್ಮಿ ಇದೆ, ನೀವು ಬೇಕಿದ್ರೆ ಇವತ್ತು ಜಾಯ್ನ್ ಆಗಿ ಅಂತ. ಸೊ ತಕ್ಷಣ ಮನೆಗೆ ಬಂದು ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಮತ್ತು ರಿಜಿಸ್ಟ್ರೇಷನ್ ಪ್ರೋಸ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ರಿ. ಸೊ ಅಲ್ಲಿ ಸ್ಟಾಫ್ ಸಹ ತುಂಬ ನಮಗೆ ಹೆಲ್ಪ್ ಮಾಡಿದ್ರು. ಸೊ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಫಸ್ಟಿಗೆ ನಿಮಗೊಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಸೊ ಇದು ಬಂದು ನಿಮಗೆ ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿಯಿಂದಲೇ ಬಂದಿರ್ತದೆ. ಈ ಅಪ್ಲಿಕೇಶನ್ ಫಾರ್ಮಲ್ಲಿ ನೀವು ನಿಮ್ಮ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಏನೇನು ಡೀಟೇಲ್ಸ್ ಅಂತ ಹೇಳಿದ್ರೆ, ಸೊ ನೀವು first year L L B study ಮಾಡ್ತಾ ಇರೋದು, ಮತ್ತು ನಿಮ್ಮ ಕಾಲೇಜ್ ಹೆಸರು, college code, program code, admission registration number ಹಾಗೂ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಜೆಂಡರು, ನಿಮ್ಮ ನ್ಯಾಷ್ನಾಲಿಟಿ, ನಿಮ್ಮ ರಿಲೀಜಿಯನು, ನಿಮ್ಮ ಕಾಸ್ಟು, ನಿಮ್ಮ ಸಬ್ ಕಾಸ್ಟು, ನಿಮ್ಮ ಕಾಸ್ಟ್ ಯಾವ ಕ್ಯಾಟಗರಿಲಿ ಬರ್ತದೆ, ಎಸ್ ಸಿ ಎಸ್ ಟಿನ, ಒ ಬಿ ಸಿನ, ಜನರಲ್ಲಾ, ಸೊ ಈ ರೀತಿ. ಮತ್ತು ಮ್ಯಾರಿಟಲ್ ಸ್ಟೇಟಸ್ಸು, ಮ್ಯಾರಿಡಾ ಅನ್ಮ್ಯಾರಿಡಾ, ಮತ್ತು ನೀವು ವೆದರ್ ಎಂಪ್ಲಾಯ್ಡ್ ಆರ್ not ಅಂದರೆ ನೀವು ಕೆಲಸ ಮಾಡ್ತಾಯಿದ್ದೀರಾ ಇಲ್ವಾ, ಕೆಲಸ ಮಾಡ್ತಾಯಿದ್ರೆ ಎನ್ ಒ ಸಿ ಕೊಡಬೇಕಾಗುತ್ತೆ. ಎನ್ ಒ ಸಿ ಅಂತ ಹೇಳಿದ್ರೆ ನಾನ್ ನಾನ್ ಅಬ್ಲಿಗೇಷನ್ ಸರ್ಟಿಫಿಕೇಟ್ ಅಂತ ಹೇಳ್ಬಿಟ್ಟು, ಅಂದರೆ ನಿಮ್ಮ ಎಂಪ್ಲಾಯರು ನೀವು ಎಲ್ ಎಲ್ ಬಿ ಮಾಡೋದ್ರಿಂದ ಅವ್ರಿಗೇನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ. ಇಲ್ಲ ನೀವು ಕೆಲಸ ಮಾಡಿಲ್ಲ ಅಂದರೆ ನೋ ಅಂತ ಹಾಕೋದು. ಸೊ ಈ ಇದರಲ್ಲಿ ನಾನು ಕೆಲಸ ಮಾಡದೇ ಇರೋದ್ರಿಂದ ನಾನು ನೋ ಅಂತ ಹಾಕಿದೆ. ಮತ್ತು ನಿಮ್ಮ ಅಕಾಡೆಮಿಕ್ ಡೀಟೇಲ್ಸ್ನ ಕೊಡಬೇಕಾಗುತ್ತೆ, ನಿಮ್ಮ ವಿದ್ಯಾಭ್ಯಾಸದ ವಿಶ್ ವಿದ್ಯಾಭ್ಯಾಸದ ಡೀಟೇಲ್ಸ್ ಕೊಡಬೇಕಾಗುತ್ತೆ. ನೀವು ಟೆಂತ್ ಎಲ್ಲಿ ಮಾಡಿದ್ರಿ, ಯಾವ ಇಯರ್ ಪಾಸ್ ಆಗಿದ್ರಿ, ಎಷ್ಟು ಮಾರ್ಕ್ಸ್ ತೊಗೊಂಡಿದ್ರಿ, ಎಷ್ಟು ಮಾರ್ಕ್ಸ್ ಇತ್ತು, ಏನು ಪರ್ಸೆಂಟೇಜ್ ಇತ್ತು, ಹಾಗೆ ಪಿ ಯು ಸಿದು, ಹಾಗೆ ನಿಮ್ಮದು ಗ್ರ್ಯಾಜುಯೇಷನ್ದು ಸಹ ಕೊಡಬೇಕಾಗುತ್ತೆ. ಗ್ರ್ಯಾಜುಯೇಷನ್ ಸೆಮ್ ವೈಸ್ ಕೊಡಬೇಕಾಗುತ್ತೆ, ಯಾವ ಇಯರಲ್ಲಿ ಫಸ್ಟ್ ಸೆಮ್ ಆಯ್ತು ಪಾಸ್ ಆಯಿತು, ಎಷ್ಟು ಮಾರ್ಕ್ಸ್ ತೊಗೊಂಡಿದ್ರಿ, ಎಷ್ಟು ಟೋಟಲ್ ಮಾರ್ಕ್ಸ್ ಇತ್ತು, ಎಷ್ಟು ಪರ್ಸೆಂಟೇಜ್ ತೊಗೊಂಡಿದ್ರಿ, ಮತ್ತು ಟೋಟಲ್ ಎಷ್ಟಿತ್ತು ಎಲ್ಲ ಸಬ್ಜೆಕ್ಟಿಂದ ಸೇರಿ. ಸೊ ಈ ರೀತಿ ವಿಷಯಗಳನ್ನ ಕೊಡಬೇಕಾಗುತ್ತೆ. ಆಮೇಲೆ ನಿಮ್ಮ ನಿಮ್ಮ ಮನೆ ವಿಳಾಸ ಕೊಡಬೇಕಾಗುತ್ತೆ, ನಿಮ್ಮದು ಪ್ರೆಸೆಂಟ್ ಅಡ್ರೆಸ್ ಏನು, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಏನು, ಮತ್ತು ಡಿಕ್ಲರೇಷನ್ ಮಾಡಬೇಕಾಗುತ್ತೆ ನೀವು ಕೊಟ್ಟಿರುವಂಥ ಎಲ್ಲ ಮಾಹಿತಿ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಡೇಟ್ ಹಾಕಬೇಕಾಗುತ್ತೆ, ಪ್ಲೇಸ್ ಹೆಸ್ರು ಹಾಕಬೇಕಾಗುತ್ತೆ, ಮತ್ತು ಸಿಗ್ನೇಚರ್ ಜೊತೆಗೆ ನಿಮ್ಮ ತಮ್ ಎಡಗೈಯ ತಮ್ ಇಂಪ್ರೆಷನ್ ಸಹ ತಗೋತಾರೆ, ಹೆಬ್ಬೆಟ್ಟಿನ ಹೆಬ್ಬೆಟ್ಟು ಸಹ ತಗೋತಾರೆ. ಸೊ ಏನಕ್ಕೆ ತಗೋತಾರೆ ಅಂತ ಗೊತ್ತಿಲ್ಲ, ಸಿಗ್ನೇಚರ್ ಸಾಕಾಗಿತ್ತು, ಬಟ್ ಹೆಬ್ಬೆಟ್ಟಿನ ಇಂಪ್ರೆಷನ್ ಸಹ ತಗೋತಾರೆ. ನಂತರ ಸೊ ಅದ್ರ ಜೊತೆಗೆ ನೀವು ಕೆಲವು ಡಾಕ್ಯುಮೆಂಟ್ಸ್ ಸಹ ಅಟ್ಯಾಚ್ ಮಾಡಬೇಕಾಗುತ್ತೆ. ಇದು ಎರಡು ಸೆಟ್ ಕೊಡಬೇಕಾಗುತ್ತೆ ನೀವು. ಸೊ ಒಂದು S L C marks card xerox, P U C marks card xerox, ಡಿಗ್ರಿದು ಎಲ್ಲ ಮಾರ್ಕ್ಸ್ ಕಾರ್ಡ್ಸು, ಮತ್ತು ಎಲ್ಲ ಸರ್ಟಿಫಿಕೇಟ್ಸು, ಮತ್ತು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟು, ಈ ರೀತಿ I D card, I D ಅದರಲ್ಲಿ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಈ ಥರ ಎಲ್ಲ ಡಾಕ್ಯುಮೆಂಟ್ಸ್ನ ನೀವು ಕೊಡಬೇಕಾಗುತ್ತೆ. ಮತ್ತು ಹೊರಗಿನ ರಾಜ್ಯದ ವಿದ್ಯಾರ್ಥಿಗಳಾಗಿದ್ದರೆ ಅವರು ಸೇವಾ ಸಿಂಧು ಅಪ್ಲಿಕೇಶನಲ್ಲಿ ಅಪ್ಲಿಕೇಶನ್ ಹಾಕಿ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ನ ಸಹ ತಗೋಬೇಕಾಗುತ್ತೆ ಸೇವಾ ಸಿಂಧು ಅಪ್ಲಿಕೇಶನಿಂದ. ಸೊ ಬಟ್ ಕರ್ನಾಟಕದವ್ರಿಗೆ ಇದ್ಯಾವುದು ಅಪ್ಲಿಕೇಬಲ್ ಆಗೋದಿಲ್ಲ. ಸೊ ಇದನ್ನೆಲ್ಲ ಫಿಲ್ ಮಾಡಿ, ಇದೆಲ್ಲ ಮಾಹಿತಿನ ನೀವು ಅಪ್ಲಿಕೇಶನಲ್ಲಿ ಫಿಲ್ ಮಾಡಿ ಜೊತೆಗೆ ಜೆರಾಕ್ಸ್ನೆಲ್ಲ ಕೊಟ್ಟಾದ್ಮೇಲೆ ಏನಾಗುತ್ತೆ ನಿಮಗೆ ಕಡೆಗೆ ನಿಮ್ಮ ಫೀಸ್ನ ಕಟ್ಟಬೇಕಾಗುತ್ತೆ. ಸೊ ನನಗೆ ಫುಲ್ಲು ಫೀಸ್ ಕಟ್ಟಕ್ಕೆ ಹೇಳಿದ್ರೆ ಈ ಕಾಲೇಜಲ್ಲಿ ಫಸ್ಟ್ ಇಯರ್ಗೆ ಎಂಬತ್ತು ಸಾವಿರ ಆಯಿತು. ಸೊ ಐನೂರು ರೂಪಾಯಿ ಅಪ್ಲಿಕೇಶನ್ಗೆ ಎಂಬತ್ತು ಸಾವಿರದ ಐನೂರು ರೂಪಾಯಿ ಕಟ್ಟಕ್ಕೆ ಹೇಳಿದ್ರು. ಬಟ್ ನನ್ನ ಹತ್ರ ಆಗ ಫುಲ್ ಅಮೌಂಟ್ ಇದ್ದಿಲ್ಲ. ಸೊ ಅದಕ್ಕೆ ಏನು ಮಾಡಿದೆ, forty thousand on on the spot payment ಮಾಡಿ ಮಿಕ್ಕಿದ್ದು ನಲ್ವತ್ತು ಸಾವಿರಕ್ಕೆ ಚೆಕ್ ಬರ್ಕೊಟ್ಟಿದ್ದೆ. ಸೊ ಚೆಕ್ಕು ಎರಡು ತಿಂಗ್ಳಿಗೆ ಬರ್ಕೊಟ್ಟಿದ್ದೆ, ಎರಡು ತಿಂಗಳಾದಮೇಲೆ ಕೊಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ಮಾಹಿತಿನ ಇದೆಲ್ಲ ಡೀಟೇಲ್ಸ್ ಕೊಟ್ಟು ಸೊ ಅವ್ರೇನು ಮಾಡ್ತಾರೆ, ಮತ್ತು ಜೊತೆಗೆ ಇಂಪಾರ್ಟೆಂಟಾಗಿ ಒಂದು ಐದಾರು ಫೋಟೋಸು, ರೀಸೆಂಟ್ ಫೋಟೋಸ್ನು ಸಹ ನೀವು ಕೊಡಬೇಕಾಗುತ್ತೆ. ಸೊ ಇದೆಲ್ಲ ಇದೆಲ್ಲ ಕೊಟ್ಟಾದಮೇಲೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಸೊ ಇದನ್ನೆಲ್ಲ ಏನು ಮಾಡ್ತಾರೆ, ಎರಡು ಸೆಟ್ ಮಾಡಿ ಅವರು ಒಂದು ಕಾಲೇಜ್ಗೆ ಒಂದು ಅವರು ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿಗೆ ಕಳಿಸ್ಕೊಡ್ತಾರೆ ನೆಕ್ಸ್ಟ್ ಫರ್ದರ್ ಪ್ರೋಸೆಸ್ಸಿಂಗ್ಗೆ. ಸೊ ಇದು ಒಂದು ಪ್ರೋಸೆಸ್ ಹೇಗೆ ಒಂದು ಎಲ್ ಎಲ್ ಬಿ ಕಾಲೇಜ್ಗೆ ಜಾಯಿನ್ ಆಗಬೇಕಂತ ಹೇಳ್ಬಿಟ್ಟು. ಸೊ ನಿಮಗೆ ಇನ್ನೂ ಏನಾದರೂ ಕ್ವಶನ್ಸು, ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟು ಮರ್ತೋಗ್ಬಿಟ್ಟಿದೆ ಹೇಳೋಕ್ಕೆ. ನಾನು ಏಜು ಮೂವತ್ತ್ಮೂರು ವರ್ಷ ಅಂತ ಹೇಳಿದ್ರೆ ಈಗ ಮೂವತ್ತು ವರ್ಷ ಒಳಗಿದ್ದರೆ ಮಾತ್ರ ಅಡ್ಮಿಷನ್ ಮಾಡಿಸ್ಕೋಬೇಕು. ಬಟ್ ಒಂದು ಡಿಕ್ಲರೇಷನ್ ಫಾರ್ಮ್ ತಗೊಂಡು ಅಂತ ಹೇಳಿದ್ರೆ ರೀಸೆಂಟಾಗಿ ಯಾವುದೋ ಒಂದು ವೀಡಿಯೋಲಿ ನೋಡ್ಬೇಕಾದ್ರೆ ನನಗೆ ಅರ್ಥ ಆಯಿತು. ಇದು ಏನು ಮಾಡಿದೆ ಕೇಳಿ ಏನು ಮಾಡಿದೆ, ಮೂವತ್ತು ವರ್ಷದೊಳಗಿದ್ದ ಮಾತ್ರ, ಮೂವತ್ತು ವರ್ಷದೊಳಗೆ ಇದ್ದವ್ರು ಮಾತ್ರ ಅಡ್ಮಿಷನ್ ತೊಗೋಬೇಕಂತಿದೆ. ಬಟ್ ಅದನ್ನ ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ದಾರೆ. ಸೊ ಅದಕ್ಕೆ ಅದ್ರ ಮೇಲೆ ಸ್ಟೇ ಇರೋದ್ರಿಂದ ಏನಾಗಿದೆ, ಮೂವತ್ತು ವರ್ಷ ಮೇಲಿದ್ದವರು ಸಹ ತಗೋಬೋದು. ಬಟ್ ಡಿಕ್ಲರೇಷನ್ ತಗೋ ತಕ್ಷಣ ಮಾತ್ರ ಏನಾದರೂ ನಾಳೆ ದಿವಸ ಅದು ಹೈಕೋರ್ಟ್ ಇಲ್ಲ ಮೂವತ್ತು ವರ್ಷ ಮೇಲಾಗಿರೋರು ತಗೊಳಂಗಿಲ್ಲ ಅಂತ ಹೇಳಿದಾಗ ನನ್ನ ಅಡ್ಮಿಷನ್ ಕ್ಯಾನ್ಸಲ್ ಆಗು ಆದರೂ ಆಗ್ಬೋದು. But hope for the best, ಆ ಥರ ಆಗಲ್ಲ ಅನ್ಕೋತೀನಿ. ಯಾಕಂತ ಹೇಳಿದ್ರೆ ವಯಸ್ಸು, ವಿದ್ಯೆಗೆ ಯಾವುದೇ ರೀತಿ ವಯಸ್ಸಿಲ್ಲ. ಸೊ ಅದೊಂದು ಭರವಸೆ ಇದೆ ನನಗೆ, ಆ ಥರ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಡಿಕ್ಲರೇಷನ್ ಫಾರ್ಮ್ ತಗೋತಾರೆ. ಸೊ ಇಷ್ಟು ಆ ಒಂದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಇರ್ತದೆ. ಸೊ ನಿಮ್ಗೆ ಏನೇ ಕ್ವಶನ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಶೂಟ್ ಮಾಡಿ, ನಾನು ಪ್ರತಿಯೊಂದು ಕ್ವಶನ್ಗೂ ಆನ್ಸರ್ ಮಾಡೋ ಅಂಥ ಒಂದು ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು.